ಎಂಬ ಜಿದ್ದಿನಿಂದಲ್ಲ, ಕತ್ತಲೆಯ ಗೆಲುವಿನೆಂಬ ಜಿದ್ದಿನಿಂದಲ್ಲ, ಹಣತೆಯ ಬೆಳಕಲ್ಲಿ ನಿನ್ನ ಮುಖ ನಾ ಕಂಡು, ನನ್ನ ಮುಖ ನೀ ಕಂಡು, ಒಬ್ಬರನ್ನೊಬ್ಬರು ಅರಿತು ಬದುಕಲೆಂದು. ಇವತ್ತು ಅದ್ಭುತವಾದಂಥ ಹಣತೆಗಳನ್ನು ಹಚ್ಚುವಂಥ ದಿನವನ್ನು ನಾನು ಕಂಡೆ. ಅನೇಕ ಶಾಲಾ ಕಾಲೇಜುಗಳಿಗೆ ಅತಿಥಿಯಾಗಿ ಹೋಗಿದ್ದೇನೆ, ಅನೇಕ ಬೀಳ್ಕೊಡುವ ಸಮಾರಂಭಗಳನ್ನು ನೋಡಿದ್ದೇನೆ. ಆದರೆ ಇವತ್ತಿನ ಈ ಆತ್ಮೀಯವಾದಂತಹ ಸಮಾರಂಭವನ್ನು ನೋಡಿ ನನಗೆ ಮನಸ್ಸು ತುಂಬಿ ಬಂದಂತಹ ಸಮಯ ಇದು. ಆತ್ಮದಿಂದ ಆತ್ಮವನ್ನು ಬೆಳಗಿದಂತಹ ದಿನ ಇದು. ಬೇರೆಯವರೆಲ್ಲ ತಮ್ಮ ವಿದ್ಯಾರ್ಥಿಗಳನ್ನು ಬೀಳ್ಕೊಡುವಂತಹ ಕೆಲಸ ಮಾಡಿದರೆ, ಈ ಸಂಸ್ಥೆಯವರು ತಮ್ಮ ವಿದ್ಯಾರ್ಥಿಗಳಿಗೆ ದೀಪವನ್ನು ಕೊಟ್ಟು ದೀಪದಾನ ಅನ್ನುವಂತಹ ಅದ್ಭುತ ಕಾರ್ಯಕ್ರಮವನ್ನು ಮಾಡಿದರೆ ತುಂಬ ಖುಷಿಯಾಯಿತು. ಅದಕ್ಕೆ ಇಂತಹ ಆತ್ಮೀಯ ಕಾರ್ಯಕ್ರಮಕ್ಕೆ ನನಗೆ ಬಾ ಅಂತ ಹೇಳಿದಂತಹ Dara- ಪುರೋಹಿತ್ ಅವರಿಗೆ, ಜಾಧವ್ ಸರ್ಗೆ ಮತ್ತು KT Patil ಸರ್ಗೆ ಮತ್ತು ಎಲ್ಲ ಆಡಳಿತ ಮಂಡಳಿಯವರಿಗೆ ಮತ್ತು ಇಲ್ಲಿದ್ದಂಥ ಎಲ್ಲ ಶಿಕ್ಷಕ ಸಿಬ್ಬಂದಿಯವರಿಗೆ, ವಿದ್ಯಾರ್ಥಿಗಳಿಗೆ ಮೊದಲಿಗೆ ನಾನು ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಇದೊಂದು ಆತ್ಮೀಯವಾದಂತಹ ಕಾರ್ಯಕ್ರಮ. ಈ ಆತ್ಮೀಯವಾದಂತಹ ಕಾರ್ಯಕ್ರಮದಲ್ಲಿ ನಾನೇನು ಮಾತಾಡಬೇಕು ಅನ್ನುವಂತಹ ಕನ್ಫ್ಯೂಷನ್ಗೆ ಇದ್ದೇನೆ ನಾನು. ನಾನು ಶಿಕ್ಷಕನಲ್ಲ, ವಿದ್ಯಾರ್ಥಿ ಇದ್ದೆ ಮೊದಲು, ಈಗ ವಿದ್ಯಾರ್ಥಿ ಅಲ್ಲ. ಆದರೆ ಕಾಯಂ ಬದುಕಿನ ವಿದ್ಯಾರ್ಥಿ ಅದಂತೂ ಇದೆ. ನಾನು ಪಾಲಕನೂ ಅಲ್ಲ, ಶಿಕ್ಷಣ ತಜ್ಞನಲ್ಲ. ಇವೆಲ್ಲ ಇಲ್ಲದೆ ಈ ಶೈಕ್ಷಣಿಕ ಕ್ಷೇತ್ರದಲ್ಲಿ ನಾನೇನು ಮಾತಾಡಬಲ್ಲೆ ಅನ್ನುವಂತಹ ಆತಂಕದಿಂದಲೇ ತಮ್ಮೆದುರಿಗೆ ಒಂದಿಷ್ಟು ಮಾತಾಡ ಬಯಸ್ತೇನೆ. 15ರಿಂದ 20 ನಿಮಿಷ ಮಾತಾಡ್ತೇನೆ. ಅದರೊಳಗೆ ಯಾರಿಗಾದರೂ ಬೋರ್ ಆದರೆ ಕೈ ಎತ್ತಿಬಿಟ್ರೆ ನಿಲ್ಲಿಸಿಬಿಡ್ತೇನೆ. ಶಿಕ್ಷಕರ ಬಗ್ಗೆ ನನಗೆ ಅಪಾರವಾದಂತಹ ಗೌರವ. ಈ ಬದುಕಿನಲ್ಲಿ ಅತ್ಯಂತ ಉದಾತ್ತವಾದ ವೃತ್ತಿ ಯಾವುದು ಅಂತ ಕೇಳಿದರೆ ಅದು ಶಿಕ್ಷಕ ವೃತ್ತಿ. ನಾವು ವೈದ್ಯರು, ವಕೀಲರು, ಎಂಜಿನಿಯರ್ಗಳು ಇತ್ಯಾದಿಗಳೆಲ್ಲ ನಮ್ಮ ನಮ್ಮ ವೃತ್ತಿಯಲ್ಲಿ ನಾವು ಪರಿಣಿತರಾಗಿರ್ತೇವೆ. ಆದರೆ ಶಿಕ್ಷಕ ವೃತ್ತಿಯಂತಹ ವೃತ್ತಿ ಇನ್ನೊಂದಿಲ್ಲ ಅಂತ ನನ್ನ ಅನಿಸಿಕೆ. ಕೊಂಡೂರು ಅವರ ಹೆಸರು ಕೇಳಿರಬೇಕು, ಕೊಣ್ಣೂರು ಶಾಲೆಯ ಹೆಸರು. ಅಲ್ಲಿ ಒಮ್ಮೆ ಅತಿಥಿಯಾಗಿ ಹೋಗಿದ್ದೆ. ಆವಾಗ ಕೊಂಡೂರು ಸರ್ ಹೇಳಿದರು, ಸರ್ ನನಗೆ MBBS ಸಿಕ್ಕಿತ್ತು, ಆದರೂ ಬಿಟ್ಟು ನಾನು BSc ಮಾಡಿ ಈ ಕಾಲೇಜ್ ತೆಗೆದೆ ಅಂತ ಹೇಳಿದರು.
ನಾನಂದೆ, ಭಾಳ ಒಳ್ಳೆಯ ಕೆಲಸ ಮಾಡಿದ್ರಿ ನೀವು. MBBS ಮಾಡಿದರೆ ಈ ಸಮಾಜಕ್ಕೆ ಡಾಕ್ಟರ್ ಕೊಣ್ಣೂರು ಅನ್ನುವಂಥ ಒಬ್ಬ ವೈದ್ಯ ಸಿಗ್ಬೋದಾಗಿತ್ತು. ಆದರೆ ನೀವು ಟೀಚರ್ ಕೊಣ್ಣೂರು ಆಗಿದ್ದರಿಂದ ನನ್ನಂಥ ನೂರಾರು ವೈದ್ಯರನ್ನು ನೀವು ತಯಾರು ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಅಂತಹ ಅದ್ಭುತ ವೃತ್ತಿಯಲ್ಲಿದ್ದೀರಿ ಅಂತ ಅವರಿಗೆ ಹೇಳಿದೆ. ಶಿಕ್ಷಕರ ವೃತ್ತಿನೇ ಅಂಥದ್ದೇ. ಇಟ್ಲಿಯಲ್ಲಿ ಫ್ಲಾರೆನ್ಸ್ ಅನ್ನುವಂಥ ಒಂದು ನಗರ ಇದೆ. ಆ ಫ್ಲಾರೆನ್ಸ್ನಲ್ಲಿ ಡೇವಿಡ್ ಅನ್ನುವಂಥ ಒಂದು ವಿಗ್ರಹ ಇದೆ. ನೀವೆಲ್ಲ ಯುರೋಪಿಗೆ ಹೋದಾಗ ಆ ವಿಗ್ರಹವನ್ನು ನೋಡ್ರಿ ಒಂದು ಸಲ. ಯುರೋಪಿಗೆ ಹೋಗಲಿಕ್ಕೆ 5-6 ಲಕ್ಷ ಬೇಕು, ಎಲ್ಲಿಂದ ತರಲಿ ಅಂತ ಅನ್ಬೇಡ್ರಿ. ಗಳಿಸ್ಬೇಕು, ನೀವು ದುಡ್ಡು ಗಳಿಸ್ಬೇಕು, ಶ್ರೀಮಂತರಾಗಬೇಕು, ಇಡೀ ಜಗತ್ತನ್ನು ನೋಡುವಂಥ ಕೆಲಸ ಮಾಡಬೇಕು. ಅಕಸ್ಮಾತ್ ನೀವು ಬಡವರಾಗಿ ಹುಟ್ಟಿದರೆ ಅದು ನಿಮ್ಮ ತಪ್ಪಲ್ಲ, ಆದರೆ ನೀವು ಬಡವರಾಗಿ ಸತ್ತರೆ ಅದು ನಿಮ್ಮ ತಪ್ಪು. ಯಾರೂ ಬಡವರಾಗಿ ಸಾಯಬಾರದು, ಎಲ್ಲರೂ ಶ್ರೀಮಂತರಾಗಬೇಕು. ಶ್ರೀಮಂತರಾಗಬೇಕು ಅಂತಂದರೆ ಅನ್ಯಾಯದ ದಾರಿಯಿಂದ ಶ್ರೀಮಂತರಾಗಬಾರದು. ನ್ಯಾಯದ ದಾರಿಯಲ್ಲಿ, ಕಾಯಕದ ದಾರಿಯಲ್ಲಿ ನೀವು ಶ್ರೀಮಂತರಾಗುವಂತಹ ಕೆಲಸವನ್ನು ಮಾಡಬೇಕು. ಇವತ್ತಿನಿಂದಲೇ ಅದಕ್ಕೆ ಗುರಿಯನ್ನು ಇಟ್ಕೊಳ್ಬೇಕು. ಶ್ರೀಮಂತಿಕೆ ಬೇಕು ಮನುಷ್ಯನಿಗೆ. ಯಾಕೆ ಬಹಳಷ್ಟು ಜನ ಶ್ರೀಮಂತರಾದರೆ ಕೆಟ್ಟ, ಬಡವರಾಗಿರಬೇಕು, ಆದರ್ಶರಾಗಿರಬೇಕು ಏನೇನೋ ಮಾತಾಡ್ತಾರೆ. ಹಾಗೆಲ್ಲ ಮಾತಾಡೋದವರು ಶ್ರೀಮಂತರಾದ ಮೇಲೆ ಅದನ್ನು ಮಾತಾಡಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಅದಕ್ಕೆ ಬಡವರಾಗಿ ಹುಟ್ಟುವುದು ತಪ್ಪಲ್ಲ, ಆದರೆ ಬಡವರಾಗಿ ಸಾಯೋದು ತಪ್ಪು. ದುಡ್ಡು ಗಳಿಸಬೇಕು. ಅನ್ನ ಉಣುವಂದು ಕೇಳು. ನೀವು ಪ್ರತಿದಿನ ಅನ್ನ ಊಟ ಮಾಡ್ಬೇಕಾದ್ರೆ ಕೇಳಬೇಕು, ಅನ್ನ ಉಣುವಂದು ಕೇಳು, ಅದನ್ನು ಬೇಯಿಸಿದ ನೀರು ನಿನ್ನ ದುಡಿಮೆಯ ಬೆವರು, ಪೆರರ ಕಣ್ಣೀರು. ನೀ ಅನ್ನ ಊಟ ಮಾಡಬೇಕಾದ್ರೆ ಕೇಳಬೇಕು. ಏನು ಕೇಳಬೇಕು ಅಂತಂದರೆ, ಇದನ್ನು ಬೇಯಿಸಿದಂಥ ನೀರು ನಾನು ದುಡಿದು ಗಳಿಸಿದಂತಹ ನೀರು ಅಥವಾ ಬೇರೆಯವರ ಕಣ್ಣೀರು ಅನ್ನುವುದನ್ನು ನಾವು ಕೇಳ್ಕೊಳ್ಬೇಕು. ನಾನು ದುಡಿಸಿದ, ನಾನು ಬೆವರು ಹರಿಸಿದ ನೀರು ಅದು ಇತ್ತು ಅಂತಂದರೆ ಅದರಂತಹ ಅದ್ಭುತವಾದ ಮತ್ತೊಂದಿಲ್ಲ. ನೀವು ಹೇಗೆ ಗಳಿಸಬೇಕು ಅಂತಂದರೆ ನೀವು ಉಣ್ಣುವ ಅನ್ನ ನಿಮ್ಮದೇ ಆಗಿರಬೇಕು. ಹಾಗೆ ಗಳಿಸಿ ಒಮ್ಮೆ ಫ್ಲಾರೆನ್ಸಿಗೆ ಹೋಗಿ ಅಲ್ಲಿದ್ದಂಥ ಡೇವಿಡ್ ಅನ್ನುವಂಥ ಒಂದು ಅದ್ಭುತ ಮೂರ್ತಿಯನ್ನು ನೀವು ನೋಡಬೇಕು. 17 ಫೂಟ್ ಎತ್ತರದ ಸಂಗಮರಿ ಕಲ್ಲಿನ ಮೂರ್ತಿಯನ್ನು ಮೈಕೆಲ್ ಏಂಜಲೋ ಅನ್ನುವಂಥವನು ತನ್ನ 26ನೇ ವಯಸ್ಸಿನಲ್ಲಿ ಕೆತ್ತಿದ. ಇವತ್ತಿಗೂ ಕೂಡ ಪ್ರಪಂಚದ ಅದ್ಭುತ ಮೂರ್ತಿ ಅದು. 4 ವರ್ಷ ಹಗಲು ರಾತ್ರಿ ಕೂಡಿ ಆ ಮೂರ್ತಿಯನ್ನು ಕೆತ್ತಿದ ಮೇಲೆ ಅಲ್ಲಿದ್ದಂಥ ಬಹಳಷ್ಟು ಜನ ಕೇಳಿದರು, ಇಂತಹ ಅದ್ಭುತ ಮೂರ್ತಿಯನ್ನು ಕೆತ್ತಲಿಕ್ಕೆ ನಿನಗೆ ಹೇಗೆ ಸಾಧ್ಯ ಆಯಿತು ಅಂತ ಕೇಳಿದರು ಅವರು. ಒಂದೇ ಮಾತು ಹೇಳಿದ ಆತ, ಅಲ್ಲೊಂದು ಕಲ್ಲು ಬಿದ್ದಿತ್ತು, ಸಂಗಮೂರಿ ಕಲ್ಲು, ದೊಡ್ಡದೊಂದು 17-20 ಫೂಟಿಂದ ಕಲ್ಲು ಬಿದ್ದಿತ್ತು. ನಾನು ನೋಡಿದೆ, ಆ ಕಲ್ಲಿನೊಳಗೆ ಡೇವಿಡ್ ಅನ್ನುವಂಥವನು ಅದಾಗಲೇ ಅಡಗಿಕೊಂಡಿದ್ದ. ಡೇವಿಡ್ ಅನ್ನೋಂಥವನು ಇದ್ದ, ಅದರೊಳಗಿದ್ದ. ನಾನೇನು ಮಾಡಿದೆ ಅಂತಂದರೆ ಅದರ ಸುತ್ತಲೂ ಇದ್ದಂಥ ಚಿಪ್ಪುಗಳನ್ನು ತೆಗೆದುಬಿಟ್ಟೆ, ಡೇವಿಡ್ ಹೊರಗೆ ಬಂದ. ಶಿಕ್ಷಕರು ಇದೇ ಕೆಲಸವನ್ನು ಮಾಡ್ತಾರೆ. ಪ್ರತಿಯೊಬ್ಬ ವ್ಯಕ್ತಿಯಲ್ಲಿ ಒಬ್ಬ ಅದ್ಭುತವಾದ ವ್ಯಕ್ತಿ ಇದ್ದಾನೆ. ಆ ವ್ಯಕ್ತಿ ಸುತ್ತ ಇದ್ದಂತಹ ಚಿಪ್ಪುಗಳನ್ನು ತೆಗೆದು ಆ ವ್ಯಕ್ತಿಯನ್ನು ಹೊರತರುವಂತಹ ಕೆಲಸವನ್ನು ಶಿಕ್ಷಕರು ಮಾಡ್ತಾರೆ. ಅಂತಹ ಅದ್ಭುತ ವೃತ್ತಿ ನನಗೆ ಖುಷಿ ಆಗ್ತದೆ. ಮತ್ತು ಈ ಶಾಲೆಯನ್ನು ಕಟ್ಟಿದಂಥವರ ಶ್ರಮವನ್ನು ನಾನು ಕೇಳ್ತಾ ಕುಳಿತಿದ್ದೆ ಪಾಟೀಲ್ ಸರ್ ಜೊತೆ ಮಾತಾಡಬೇಕಾದ್ರೆ. ಇದು ಊರಿನ ದಾಳಿಂಬೆ ಬೆಳೆಗಾರರು, ಹಣ್ಣು ಬೆಳೆಗಾರರ ಸಂಘದವರು ಮಾಡಿದಂಥ ಶಾಲೆ. ಕೇಳಿ ಖುಷಿಯಾಯಿತು. ಅತ್ಯಂತ ಸುಂದರವಾದಂಥ ವಾತಾವರಣ. ದೂರಿಂದ ನೋಡಿದರೆ ಆ ಚಿಕ್ಕು ಗಿಡಗಳು, ಅವು ಹುಣಸೆ ಗಿಡಗಳನ್ರಿ ಅಂತ ಕೇಳಿದೆ ಭಾವಕಾಂತ್ ಸರ್ಗೆ. ಬೇಗ ಅಲ್ಲಿ ಕರ್ಕೊಂಡು ಹೋದರು, ನೋಡಿದೆ 100 ವರ್ಷ ಬೆಳೆದಂತಹ ಗಿಡಗಳು, ಖುಷಿ ಕೊಡುವಂತಹ ಗಿಡಗಳು. ಅದೇ ರೀತಿ ಈ ಸಂಸ್ಥೆಯನ್ನು ಬೆಳೆಸಿದ್ದಾರೆ, ಸಂಸ್ಥೆಯನ್ನು ಎತ್ತಿ ತಂದು ನಿಲ್ಲಿಸಿದ್ದಾರೆ. ಅನೇಕ ಸಂಸ್ಥೆಗಳನ್ನು ನಾನು ನೋಡಿದ್ದೇನೆ. ಇಂತಹ ಅದ್ಭುತವಾದ ಸಂಸ್ಥೆ, ಇಷ್ಟೊಂದು ಆತ್ಮೀಯ ವಾತಾವರಣ ಇದ್ದಂತಹ ಸಂಸ್ಥೆ ನೋಡಿ ಖುಷಿಯಾಗ್ತದೆ. ಏನಾಯಿತು ಅಂತಂದರೆ, ಒಂದು ಮಾತು ಸರ್ವಜ್ಞ ಹೇಳಿದಂತಹ ಒಂದು ಮಾತು ತಮಗೆಲ್ಲ ಗೊತ್ತಿದೆ. ವಿದ್ಯೆ ಕಲಿಸದ ತಂದೆ, ಬುದ್ಧಿ ಕೊಡದ ಗುರುವು, ಬಿದ್ದಿರಲು ಬಂದು ನೋಡದ ತಾಯಿಯು ಶುದ್ಧ ವೈರಿಗಳು ಸರ್ವಜ್ಞ. ಇದೆಲ್ಲ ಗೊತ್ತಿದೆ. ವಿದ್ಯೆ ಕಲಿಸದ ತಂದೆ ಅಂತ ಅಂತಿದ್ದೆವು ಮೊದಲ. ಈಗ ವಿದ್ಯೆ ಕೊಡಿಸದ ತಂದೆ ಅಲ್ಲಿಗೆ ಬಂದು ಮುಟ್ಟಿದೆವು ನಾವು. ವಿದ್ಯೆ ಕೊಡಿಸದ ತಂದೆ ಕೊಡಿಸ್ಬೇಕಾಗ್ತದೆ, ವಿದ್ಯೆ ಕೊಡಿಸ್ಬೇಕಾಗ್ತದೆ, ಶಾಲೆಗೆ ಡೊನೇಷನ್ ಕೊಡಬೇಕು, ಮುಂದೆ MBBS ಕಳಿಸ್ಬೇಕಾದ್ರೆ 1 ಕೋಟಿ ಕೊಡಬೇಕು, MS ಕಳಿಸ್ಬೇಕಾದ್ರೆ 5 ಕೋಟಿ ಕೊಡಬೇಕು. ಹೀಗೆ ವಿದ್ಯೆ ಕೊಡಿಸುವ ತಂದೆಗಳು ಈಗಿನ ತಂದೆಗಳಿಗೆ ವಿದ್ಯೆ ಕೊಡಿಸುವಂಥ ಪರಿಸ್ಥಿತಿ ಇದೆ. ಅದು ಖುಷಿಯಾಗಿದ್ದೇನು ಅಂತಂದರೆ, ಈ ವಿದ್ಯಾಸಂಸ್ಥೆಯಲ್ಲಿ ವಿದ್ಯೆ ಕಲಿಸದ ತಂದೆ ಅನ್ನಲಿಕ್ಕೆ ಸಾಧ್ಯ ಇದೆ. ಯಾಕಂತಂದರೆ ಇಲ್ಲಿ ಡೊನೇಷನ್ಗಳಿಲ್ಲ. ಅಂತಹ ಅದ್ಭುತ ಶಾಲೆ. ನಾವೇನಂದೇವು ಅಂತಂದರೆ, ವಿದ್ಯೆ ಕಲಿಸದ ತಂದೆ, ಬುದ್ಧಿ ಕೊಡದ ಗುರು, ಬಿದ್ದಿರಲು ಬಂದು ನೋಡದ ತಾಯಿ.
ಕಂಪ್ನಿದೇನು
ಆಯಿತು, ಈ ಮೂರು ಜನ ಅದಾರೆ. ವಿದ್ಯೆ ಕಲಿಸುವ ತಂದೆ ಅದಾನೆ, ಬುದ್ಧಿ ಕೊಡುವ ಗುರು ಅದಾನೆ, ಬಿದ್ದಿರಲು ಬಂದು ನೋಡುವ ತಾಯಿಯೂ ಇದ್ದಾರೆ. ಆದರೆ ವಿದ್ಯಾರ್ಥಿಗಳ ಬಗ್ಗೆ ಸರ್ವಜ್ಞ ಏನು ಹೇಳಲೇ ಇಲ್ಲ. ವಿದ್ಯಾರ್ಥಿಗಳು ಏನಿರಬೇಕಾಗಿತ್ತು ಅನ್ನೋದನ್ನು ಸರ್ವಜ್ಞ ಹೇಳಲಿಲ್ಲ. ನಾವು ಇವತ್ತು ಹೇಳುವಂಥ ಪರಿಸ್ಥಿತಿ ಬಂದಿದೆ. ವಿದ್ಯಾರ್ಥಿಗಳು ಏನಿರಬೇಕು, ವಿದ್ಯಾರ್ಥಿಗಳು ಹೇಗಿರಬೇಕು, ಏನು ಕಲಿಬೇಕು ವಿದ್ಯಾರ್ಥಿಗಳು ಶಾಲೆಯಲ್ಲಿ ಎಂದು.
ಒಂದು ಮಾತಿದೆ, ಶಿಕ್ಷಣ ಅಂತಂದರೆ ಏನು ಅಂತಂದರೆ, ಶಾಲೆಯಲ್ಲಿ ಕಲಿತದ್ದೆಲ್ಲ ಮರೆತು, ಶಾಲೆಯಲ್ಲಿ ಕಲಿತದ್ದೆಲ್ಲ ಮರೆತು ಅಲ್ಲಿ ಏನಾದರೂ ಉಳಿದಿತ್ತು ಅಂದರೆ ಅದು ಶಿಕ್ಷಣ. ವಿಪರ್ಯಾಸದ ಮಾತು ಅನಿಸ್ತದೆ. ಶಾಲೆಯಲ್ಲಿ ಕಲಿತಿದ್ದೆಲ್ಲ ಮರೆತು ಹೋದ ಮೇಲೆ ಅಲ್ಲೇನು ಉಳಿತದೆ ಶಿಕ್ಷಣ ಅಂತ ಅನ್ನೋದನ್ನು ವಿಚಾರ ಮಾಡಿದರೆ, ನಾನು ಬಹುಶಃ 4ನೇ ತೇಜ್ಞ 5ನೇ ತೇಜ್ಞ ನಮ್ಮ ಪಠ್ಯ ಇತ್ತು ಒಂದು. ಚರಿಪಾರಣ್ಯದ ಪಕ್ಷಿಗೊಂದು ತರುಗೊಡ್ಡಾಗಲ್ ಫಲಂ ತೀವಿದ ಮರಗಳು ಪುಟ್ಟವೆ, ಪುಷ್ಪವೊಂದು ಬಳಲಲ್ ಭೃಂಗಕ್ಕೆ ಹೂವಿಲ್ಲವೇ. ಸೋಮೇಶ್ವರ ಶತಕ, ಈಗ ಸೋಮೇಶ್ವರ ಶತಕ ಐತೆಲ್ಲ ಗೊತ್ತಿಲ್ಲ ನನಗೆ. ಇದು ನಾನು 4ನೇ ಇದ್ದಾಗ ಕಲಿತಂತಹ ಕವಿತೆ. ಇವತ್ತಿನ ತನಕ ನನಗೆ ಬಾಯ್ಪಾಠ ಬರ್ತದೆ. ಅಂದರೆ ನನ್ನ ಶಿಕ್ಷಣ ಭಾರಿ ಆಯ್ತಾನೋ ಅಂತ ಕೇಳಿದರೆ ಅಲ್ಲ. ಕಲಿತದ್ದನ್ನು ನಾನು ಬಾಯ್ಪಾಠ ಮಾಡಿದರೆ ಆ ಶಿಕ್ಷಣ ಭಾರಿ ಆಗಲಿಲ್ಲ. ಏನಾಗಬೇಕಾಗಿದೆ ಅಂತಂದರೆ, ಅದನ್ನ ಏನು ಕಲಿತ್ನಿ ಅದರ ಅರ್ಥ ಏನು ಅನ್ನೋದನ್ನು ತಿಳ್ಕೋಬೇಕು ನಾನು. ಚರಿಪಾರಣ್ಯದ ಪಕ್ಷಿಗೊಂದು ತರುಗೊಡ್ಡಾಗಲ್ ಫಲಂ ತೀವಿದ ಮರಗಳು ಪುಟ್ಟವೆ ಅಂತ ಕೇಳ್ದಾನೆ ಕವಿ. ಅಂತಂದರೆ ಈ ಅರಣ್ಯದಲ್ಲಿ ಫಲ ಕೊಡುವಂತಹ ಅನೇಕ ಮರಗಳದಾವ, ಅದರೊಳಗೆ ಒಂದು ಮರ ಒಣಗಿ ಹೋಯಿತು ಅಂತಂದರೆ ಈ ಪಕ್ಷಿಗೆ ಇನ್ನೊಂದು ಮರ ಇಲ್ಲ ಅಂತ ಕೇಳ್ತಾನೆ. ಅಂದರೆ ಒಂದು ಹಾದಿ ಮುಚ್ಚಿದರೆ ಇನ್ನೊಂದು ಹಾದಿ ಇದೆ ಅನ್ನುವುದನ್ನು ನಾನು ಅರ್ಥ ಮಾಡ್ಕೊಳ್ಬೇಕು. ಅದನ್ನು ಅರ್ಥ ಮಾಡಿಕೊಂಡೆ ಅಂತಂದರೆ ಶಿಕ್ಷಣ ಕಲ್ತಿದ್ದು ಸಾರ್ಥಕ ಅಂತಂದಂಗಾಯ್ತು. ಏನು ಕಲಿಬೇಕು ನಾನು ಶಿಕ್ಷಣದೊಳಗೆ ಅಂತಂದರೆ, ಬದುಕನ್ನು ಹೇಗೆ ಬದುಕಬೇಕು, ಮುಂದಿನ ದಿನಗಳಲ್ಲಿ ನಾನು ಏನಾಗಬೇಕು, ಹೇಗಿರಬೇಕು ಅನ್ನುವುದನ್ನು ಕಲಿಯುವುದು ಶಿಕ್ಷಣ. ಆ ಶಿಕ್ಷಣವನ್ನು ತಾವೆಲ್ಲ ಮೈಗೂಡಿಸಿಕೊಳ್ಳಬೇಕಾಗಿದೆ. ಬದುಕನ್ನು ಹೇಗೆ ಬದುಕಬೇಕು, ಪರರಿಗೆ ಉಪಕಾರಿಯಾಗುವಂಥ ಬದುಕನ್ನು ನಾನು ಯಾವ ರೀತಿ ಬದುಕಬೇಕು, ನನ್ನ ಮನೆಯನ್ನು ಸುಧಾರಿಸುವಂಥ ಬದುಕನ್ನು ನಾನು ಹೇಗೆ ಬದುಕಬೇಕು. ಮನೆಗೆದ್ದು ಮಾರುಗೆದೆ, ನಮ್ಮ ಮನೆಯನ್ನು ನಾವು ಸುಧಾರಿಸ್ಕೊಳ್ಬೇಕು, ನನ್ನನ್ನು ನಾನು ಸುಧಾರಿಸಿಕೊಳ್ಬೇಕು. ವಿವೇಕಾನಂದರವರು ಒಂದು ಮಾತು ಹೇಳ್ತಾರೆ, ನಿನ್ನನ್ನು ನೀನು ಸುಧಾರಿಸಿಕೋ, ಜಗತ್ತಿನಲ್ಲಿ ಒಬ್ಬ ಮೂರ್ಖ ಕಡಿಮೆಯಾಗುತ್ತಾನೆ. ನನ್ನನ್ನು ನಾನು ಸುಧಾರಿಸಿಕೊಳ್ಳಬೇಕಾಗಿದೆ ಅಂದರೆ ಇಡೀ ಜಗತ್ತು ತನ್ನಿಂದ ತಾನೇ ಸುಧಾರಿಸ್ತದೆ. ಅದು ನಮ್ಮ ಶಿಕ್ಷಣ ನಮಗೆ ಕೊಡ್ತವಂಥ ಕೆಲಸ. ಜೀವನಕ್ಕಾಗಿ, ಉಪಜೀವನಕ್ಕಾಗಿ ನಾವು ಶಿಕ್ಷಣವನ್ನು ಪಡಿಬೇಕು. ಉಪಜೀವನ ಅಂತಂದರೆ ಏನು? ನಾನು ವೈದ್ಯನಾಗಿದ್ದು ಉಪಜೀವನ, ಅವರು ಶಿಕ್ಷಕರಾಗಿದ್ದು ಉಪಜೀವನ, ಇನ್ನೊಬ್ಬರು ಇಂಜಿನಿಯರ್ ಆಗಿದ್ದು ಉಪಜೀವನ. ಇದನ್ನು ನಾವು ಉಪಜೀವನ ಅಂತ ಕರಿತೇವೆ, ಉಪಜೀವನ ಅಂತೇವೆ. ಇಡೀ ದಿವಸ ಬೆಳಗ್ಗೆಯಿಂದ ರಾತ್ರಿ ತನಕ ನಾನು ಪೇಷಂಟ್ ನೋಡೋದು ಎಲ್ಲ ಮಾಡಿದ್ದೂ ಕೂಡ ಉಪಜೀವನ ಅನಿಸ್ಕೊಳ್ತದೆ. ಇದನ್ನು ಉಪಜೀವನ ಅಂತೇವು ಅಂತಂದಮೇಲೆ ಜೀವನ ಅನ್ನೋದೊಂದು ಏನೋ ಇದೆ ಅಂದಂಗಾಯ್ತಲ್ಲ. ಜೀವನ ಅನ್ನೋದೊಂದು ಏನೋ ಇದೆ. ಯಾವುದು ಜೀವನ ಅಂತಂದರೆ ಒಳ್ಳೆಯವರಾಗಿರುವುದು, ಮತ್ತೊಬ್ಬರಿಗೆ ಸಹಾಯ ಮಾಡೋದು, ಇವೆಲ್ಲವೂ ಜೀವನ.
ಇವು ಜೀವನಗಳು. ನಾವೆಲ್ಲ ಕಲಿಯೋದು ಮುಖ್ಯವಾಗಿ ಇತ್ತೀಚಿನ ದಿನಗಳಲ್ಲಿ ನಾವೆಲ್ಲ ಉಪಜೀವನಕ್ಕಾಗಿ ಕಲಿತಾ ಇದ್ದೇವೆ, ಜೀವನಕ್ಕಾಗಿ ಕಲಿಬೇಕಾಗಿದೆ. ಹೀಗೆ ಜ್ಞಾನ ಸಂಪಾದನೆ ಕೂಡ ಕ್ರೀಡೆಯಷ್ಟೇ ಖುಷಿ ಕೊಡುವಂಥದ್ದಾಗಬೇಕು. ಮ್ಯಾಥಮೆಟಿಕ್ಸನ್ನು ನಾನು ಮಾಡ್ತಾ ಕುಳಿತುಕೊಂಡ್ರೆ ಕ್ರೀಡೆಯಷ್ಟು ಖುಷಿ ಕೊಡಬೇಕದು ನಮಗೆ. ಆ ರೀತಿ ಜ್ಞಾನ ಸಂಪಾದನೆ ಮಾಡಬೇಕು. ಇತ್ತೀಚಿನ ದಿನಗಳಲ್ಲಿ ಮೊಬೈಲ್ ಹಾವಳಿ ಬಂದ ಮೇಲೆ ಜ್ಞಾನ ಸಂಪಾದನೆ ಅನ್ನೋದು ಬರೀ ವಿಷಯ ಸಂಗ್ರಹಣೆಯಾಗಿ ಉಳಿದಿದೆ. ವಿಷಯ ಸಂಗ್ರಹಣೆ ಬೇರೆ, ಜ್ಞಾನ ಸಂಪಾದನೆ ಬೇರೆ. ಹೀಗೆ ವಿದ್ಯಾರ್ಥಿಗಳಲ್ಲಿ ವಿವೇಕವನ್ನು ತುಂಬುವುದು ಶಿಕ್ಷಣ. ವಿದ್ಯಾ ದದಾತಿ ವಿನಯಂ, ವಿದ್ಯೆಯಿಂದ ವಿನಯ ಬರ್ತದೆ, ವಿನಯದಿಂದ ಧನ ಬರ್ತದೆ. ಈ ಧನ ಮತ್ತು ವಿದ್ಯೆಯ ನಡುವಿನ ಅಂತರದಲ್ಲಿ ನಮಗೆ ವಿನಯ ಬೇಕು. ವಿದ್ಯೆಯ ಜೊತೆಗೆ ವಿನಯ ಬರಬೇಕು. ವಿದ್ಯೆಯ ಜೊತೆಗೆ ವಿನಯ, ವಿನಯದಿಂದ ಹಣ, ಹಣದಿಂದ ಸುಖ. ನಾವೇನು ಮಾಡಿದೆವು ಅಂತಂದರೆ ವಿದ್ಯೆ, ಹಣ, ಸುಖ, ಈ ವಿನಯವನ್ನು ಕಳ್ಕೊಂಡ್ಬಿಟ್ಟೆವು. ವಿನಯ ಬೇಕು, ಬದುಕಿನಾದ್ಯಂತ ವಿನಯ ಇರಬೇಕು ಮನುಷ್ಯನಿಗೆ. ಇದಾದ ಮೇಲೆ ನೀವು ಮುಂದೆ PUCಗೆ ಹೋಗ್ತೀರಿ. PUC ಅಂದ ತಕ್ಷಣ ನಿಮಗೆ ಹಾದಿಗಳು 108 ಹಾದಿಗಳು ಸಿಗ್ತವೆ. ಯಾವ ಹಾದಿಯನ್ನು ನೀವು ಆರಿಸ್ಕೊಳ್ಬೇಕು ಅನ್ನೋದನ್ನು ನೀವು ನಿರ್ಧರಿಸಬೇಕು. PUCಗೆ ಹೋಗಬೇಕಾದ್ರೆ ನೀವು ನಿರ್ಧಾರ ಮಾಡಬೇಕು. ನಿಮ್ಮ ಪಾಲಕರ ಜೊತೆ ಚರ್ಚಿಸಿ ಮುಂದಿನ ದಿನಗಳಲ್ಲಿ ನಾನು ಏನಾಗಬೇಕು ಅನ್ನುವ ನಿರ್ಧಾರವನ್ನು ತೆಗೆದುಕೊಂಡು ನಿಮಗೆ ಅನುಕೂಲವಾದಂತಹ ಬ್ರ್ಯಾಂಚಿಗೆ ನೀವು ಹೋಗಬೇಕು. ವೈದ್ಯರಾಗ್ತಿರೋ, ಇಂಜಿನಿಯರ್ ಆಗ್ತಿರೋ, ಏನಾದರೂ ಆಗಲಿ, ಒಳ್ಳೆಯ ಮನುಷ್ಯರಾಗಿ ಬದುಕುವಂತಹ ಒಂದು ದಾರಿಯನ್ನು ಹುಡುಕೊಳ್ಬೇಕು. ದಾರಿ ಮತ್ತು ಗುರಿ ಎರಡೂ ಚೆನ್ನಾಗಿದ್ದರೆ ಬದುಕು ತನ್ನಿಂದ ತಾನೇ ಚೆನ್ನಾಗ್ತದೆ. ಅಂಥದನ್ನು ನೀವು ಆರಿಸಿಕೊಳ್ಳಬೇಕಾಗ್ತದೆ. ಪ್ರತಿದಿನ ರಾತ್ರಿ ಮಲಗಬೇಕಾದರೆ ಒಂದು ಮಾತನ್ನು ನೀವು ಕೇಳ್ಕೊಳ್ಬೇಕು. ಪ್ರತಿದಿನ ರಾತ್ರಿ ನೀವು ತಾವೆಲ್ಲ ಕಂಪ್ಯೂಟರನ್ನು ಬಳಸಿದಿರಿ ಅಂತ ತಿಳ್ಕೊಳ್ತೇನೆ ನಾನು. ಕಂಪ್ಯೂಟರನ್ನು ನೀವು ಆಫ್ ಮಾಡಬೇಕಾದ್ರೆ ಕಂಪ್ಯೂಟರ್ ನಿಮಗೊಂದು ಮಾತು ಕೇಳ್ತದೆ, ಅದು "Do you want to save the changes you have made?" ಅಂತ. ಪ್ರತಿಯೊಂದು ಸಲ ಕಂಪ್ಯೂಟರನ್ನು ಆಫ್ ಮಾಡಬೇಕಾದ್ರೆ ನಿಮಗೊಂದು ಮಾತು ಕೇಳ್ತದೆ, "Do you want to save the changes you have made?" ನೀವು ಎಸ್ ಅಂದ್ರಿ ಅಂತಂದರೆ ಇಡೀ ದಿವಸ ಕಂಪ್ಯೂಟರ್ನಲ್ಲಿ ನೀವು ಒಳ್ಳೆಯ ಕೆಲಸ ಮಾಡಿದ್ರಿ ಅಂತ.
ನೋ ಅಂದ್ರಿ ಅಂದರೆ ಇಡೀ ದಿವಸ ನೀವು ಮಾಡಿದ ಕೆಲಸ ವ್ಯರ್ಥ. ಹಾಗೆ ಪ್ರತಿದಿನ ರಾತ್ರಿ ಮಲಗಬೇಕಾದ್ರೆ do you want to save the changes you have made ಅಂತ ನಿಮ್ಮನ್ನು ನೀವು ಪ್ರಶ್ನೆ ಮಾಡಿಕೊಳ್ಬೇಕು. ನಾನು ನಿನ್ನೆ ಏನಿದ್ದೆ, ಇವತ್ತು ಏನದೀನಿ, ನಿನ್ನೆಗಿಂತ ನಾನು ಇವತ್ತು ಇನ್ನಷ್ಟು ಇತ್ಯಾತ್ಮಕವಾಗಿ, ಪಾಸಿಟಿವ್ ಆಗಿ, ಧನಾತ್ಮಕವಾಗಿ ನಾನು ಬೆಳೆದಿದ್ದೇನೋ ಇಲ್ಲವೋ ಅನ್ನೋದು ಯಾವಾಗ ಗೊತ್ತಾಗ್ತದೆ? ಪ್ರತಿದಿನ ರಾತ್ರಿ ಮಲಗಬೇಕಾದ್ರೆ do you want to save the changes. ನಿಮ್ಮ ಗೆಳೆಯ, ನಿಮ್ಮ ಸ್ನೇಹಿತರ ಜೊತೆ ಒಳ್ಳೆ ಮಾತು ಮಾತಾಡಿದ್ರೋ ಇಲ್ಲೋ, ಅವ್ರ ಜೊತೆ ಒಳ್ಳೆ ರೀತಿ ಇದ್ರೋ ಇಲ್ಲೋ, ನೀವು ಒಳ್ಳೆಯದನ್ನು ಇವತ್ತು ಕಲಿತರೋ ಇಲ್ಲೋ, ಕಲಿತು ನಾಳಿನ ಬದುಕಿಗೆ ಏಳಿಗೆ ಹೊಂದಲಿಕ್ಕೆ ಬೇಕಾದಂಥದ್ದನ್ನು ಕಲ್ತ್ರಿ ಇಲ್ಲ ಅನ್ನುವಂಥದ್ದನ್ನು ನಿಮಗೆ ನೀವು ಪ್ರಶ್ನೆ ಮಾಡಿಕೊಂಡ್ರಿ ಅಂದರೆ ಪ್ರತಿದಿನ ರಾತ್ರಿ ಮಲಗುವಾಗ do you want to save the changes ಅಂದರೆ ಎಸ್ ಅಂತ ಹೇಳುವಂಥ ಪರಿಸ್ಥಿತಿ ಬರ್ತದೆ. You save the changes you have made. ಒಳ್ಳೆಯ ಮಾತುಗಳು, ಕೆಟ್ಟ ಕೆಟ್ಟ ಮಾತುಗಳನ್ನು ನಾವು ಪ್ರತಿದಿನ ಕೇಳ್ತೇವೆ ಇತ್ತೀಚಿನ ದಿನಗಳಲ್ಲಿ. ಬಹುಶಃ ಈ ಶಾಲೆಯಲ್ಲಿ ಇದೇ ಈಗ ಸಂಸ್ಕಾರ ನೋಡಿದರೆ ನಿಮ್ಮ ಶಾಲೆಯಲ್ಲಿ ಅತ್ಯಂತ ಅದ್ಭುತವಾದ ವಿದ್ಯಾರ್ಥಿಗಳು ತಯಾರಾಗ್ತಾ ಇದ್ದಾರೆ. 20 ಜನ ಮಾತಾಡಿದರು, ಎಷ್ಟೊಂದು ನಿರರ್ಗಳವಾಗಿ, ಎಷ್ಟೊಂದು ಸುಂದರವಾಗಿ, ಎಷ್ಟೊಂದು ಖುಷಿಯಿಂದ ಮಾತಾಡಿದ್ರಿ ಅಂತಂದರೆ ಕೇಳಬೇಕಾದ್ರೆ ನಮ್ಮ ಆತ್ಮ ತುಂಬಿ ಬಂತು, ಅಷ್ಟೊಂದು ಚೆನ್ನಾಗಿ ಮಾತಾಡಿದ್ರಿ. ಆ ಸಂಸ್ಕಾರ ಇರಬೇಕು, ಒಳ್ಳೆಯ ಮಾತುಗಳಿರಬೇಕು. ಮುಂಜಾವಿನಲ್ಲಿ ಹಸಿರು ಹುಲ್ಲು ಮಖಮಲ್ಲಿನ ಮೇಲೆ ಪಾರಿಜಾತವು ಹೂವು ಸುರಿಸಿದಂತೆ, ಚನ್ನವೀರ ಕಣಿವೆಯವರ ಮಾತು ಬರ್ತದೆ. ಮುಂಜಾವಿನಲ್ಲಿ ಹಸಿರು ಹುಲ್ಲು ಮಖಮಲ್ಲಿನ ಮೇಲೆ ಪಾರಿಜಾತವು ಹೂವು ಸುರಿಸಿದಂತೆ, ನಾವು ಆಡುವ ಮಾತು ಹೀಗಿರಲಿ ಗೆಳೆಯ. ಹೆಂಗಿರ್ಬೇಕು ನಮ್ಮ ಮಾತ? ಮುಂಜಾವಿನಲ್ಲಿ ಹಸಿರು ಹುಲ್ಲು ಮಖಮಲ್ಲಿನ ಮೇಲೆ, ಹುಲ್ಲಿರ್ತದ, ಮಖಮಲ್ಲಿನಂಥ ಹುಲ್ಲ, ಅದ್ರ ಮೇಲೆ ಪಾರಿಜಾತದ ಹೂ ಬೀಳ್ತದೆ. ಪಾರಿಜಾತ ಹೂ ತಾವೆಲ್ಲ ನೋಡಿರ್ಬೇಕು, ಅತ್ಯಂತ ಸುಂದರವಾದ ಸಣ್ಣದಾದಂಥ, ಅದಕ್ಕೆ ಭಾರ ಐತೋ ಇಲ್ಲೋ ಅನ್ನುವಂಥ ಹೂವು ಅಲ್ಲಿಂದ ಕೆಳಗಡೆ ಬೀಳ್ತದೆ. ಹಸಿರು ಹುಲ್ಲು ಮಖಮಲ್ಲಿನ ಮೇಲೆ ಪಾರಿಜಾತವು ಹೂವು ಸುರಿಸಿದಂತೆ, ಎಂಥ ಅದ್ಭುತ ಮಾತಿದು. ನಾವು ಆಡುವ ಮಾತು ಹೀಗಿರಲಿ ಗೆಳೆಯ, ಮೃದುವಚನ ಮೂಲೋಕ ಗೆಲ್ಲುವುದು ತಿಳಿಯ. ಮೃದುವಚನ ಮೂಲೋಕವನ್ನು ಗೆಲ್ತದೆ. ಅಂಥ ಅದ್ಭುತ ಕಾರ್ಯವನ್ನು ನಾವು ಮಾಡಬೇಕು ಪ್ರತಿದಿನ. ಮುಂದಿನ ಜನಾಂಗದವರು ನಿಮ್ಮ ಹೆಸರನ್ನು ಹೇಳುವಂತಹ ಕಾರ್ಯಗಳಾಗಬೇಕು. ಅಂತಹ ಕಾರ್ಯವನ್ನು, ಬದುಕಿಗೆ ಉಪಯೋಗವಾಗುವಂತಹ ಕಾರ್ಯವನ್ನು ಮಾಡುವ ಮನಸ್ಸನ್ನು ಈಗಿನಿಂದ ನೀವು ಬೆಳೆಸ್ಕೊಂಡು ಹೋಗಬೇಕು. ನನ್ನಿಂದ ಬೇರೆಯವರಿಗೆ ಎಷ್ಟು ಒಳ್ಳೆಯದಾಗಬಹುದು ಅನ್ನುವುದನ್ನು ಈಗಿನಿಂದಲೇ ವಿಚಾರ ಮಾಡ್ಕೋಬೇಕು. ಯಾಕಂತಂದರೆ ಈ ಮುಂದಿನ ಬದುಕು ಇನ್ನಷ್ಟು ನಿರ್ಭರ, ಇನ್ನಷ್ಟು ಕಠಿಣ ಆಗಲಿದೆ. ಕಷ್ಟದ ದಿನಗಳು ಮುಂದಿನ ದಿನಗಳಲ್ಲಿ ಇನ್ನಷ್ಟು ಇವೆ. ಹಿಂದಿನ ದಿನದಷ್ಟು ಸುಖ ಮುಂದೆ ಇಲ್ಲ. ಅಕ್ಕಿಯೊಳಗನ್ನವನ್ನು ಮೊದಲಾರು ಕಂಡವರು, ಅಕ್ಕಿಯೊಳಗೆ ಅನ್ನವನ್ನು ಮೊದಲಾರು ಕಂಡವರು, ಅಕ್ಕರದ ಬರಹಕ್ಕೆ ಮೊದಲಿಗನದಾರು. ಲೆಕ್ಕವಿಟ್ಟಿಲ್ಲ ಜಗತನ್ನ ಆದಿಬಂಧುಗಳ. DVG ಅವರು ಹೇಳ್ತಾರೆ, ಅಕ್ಕಿಯೊಳಗೆ ಅನ್ನವನ್ನು ಮೊದಲಾರು ಕಂಡವರು ಯಾರು? ಮೊಟ್ಟ ಮೊದಲು ಈ ಅಕ್ಕಿಯೊಳಗೆ ಅನ್ನದ ಅಂತ ಹೇಳಿದಂಥವ್ರು ಯಾರು? ಹೆಸರು ಗೊತ್ತಿಲ್ಲ ನಮಗೆ. ಅಕ್ಕರದ ಬರಹಕ್ಕೆ ಮೊದಲಿಗನದಾರು, ಅಕ್ಷರ ಬರಿತೇವೆ ನಾವು, ಅದನ್ನು ಬರೆದಂಥವ್ರು ಮೊಟ್ಟ ಮೊದಲು ಯಾರು ಬರೆದ್ರು ಗೊತ್ತಿಲ್ಲ ನಮಗೆ. ಲೆಕ್ಕವಿಟ್ಟಿಲ್ಲ ಜಗತ್ತನ್ನ ಆದಿ ಬಂಧುಗಳ, ಇವ್ರದ್ದೆಲ್ಲರದೂ ಜಗ ಲೆಕ್ಕ ಇಟ್ಟಿಲ್ಲ. ದಕ್ಕುವುದೇ ನಿನಗೆ ಜಸ ಮಂಕುತಿಮ್ಮ. ಇಂಥವ್ರಿಗೆ ಆ ಜಗತ್ತು ಇನ್ನೂ ತನಕ ಹೆಸರಿಟ್ಟು ಇಂಥವರೇ ಅಕ್ಕಿ ಮಾಡಿದರು, ಇಂಥವರೇ ಅಕ್ಷರ ಬರೆದ್ರು ಅಂತ ಈ ಜಗತ್ತಿನೊಳಗೆ ಯಾರು ಹೇಳುವುದಿಲ್ಲ. ಆದರೆ ನೀನು ಈ ಜಗತ್ತಿನಲ್ಲಿ ನಿನ್ನ ಹೆಸರು ಉಳಿಸುವಂತಹ ಕಾರ್ಯ ಮಾಡಲಿಕ್ಕೆ ಯಶಸ್ವಿ ಆಗ್ತೇನೋ ಅಂತ ಕೇಳ್ತಾರೆ. ಅಂತಹ ಕಾರ್ಯದಲ್ಲಿ ನೀವು ಯಶಸ್ವಿ ಆಗಬೇಕು. ಮುಂದಿನ ದಿನಗಳಲ್ಲಿ ಅನೇಕ ಒಳ್ಳೆಯ ಜವಾಬ್ದಾರಿಗಳು ನಿಮಗೆ ಬರ್ತವೆ, ಅದನ್ನೆಲ್ಲ ನೀವು ನಿಭಾಯಿಸ್ತೀರಿ ಅನ್ನುವಂತಹ ಧೈರ್ಯದಿಂದ ಹೆಚ್ಚಿಗೆ ಮಾತಾಡಲಿಕ್ಕೆ ಬಯಸುವುದಿಲ್ಲ. ನಮ್ಮ ಸಂಸ್ಕೃತಿಯನ್ನು ಉಳಿಸುವಂಥ ಕೆಲಸದಲ್ಲಿ ನೀವೆಲ್ಲ ತೊಡಗಿದ್ದೀರಿ, ಇನ್ನಷ್ಟು ಉಳಿಸ್ರಿ. ಪಾಶ್ಚಿಮಾತ್ಯ ಸಂಸ್ಕೃತಿಗೆ ನಿಮ್ಮನ್ನು ನೀವು ತೊಡಗಿಸಿಕೊಳ್ಳಬೇಡಿ. ಇದೇ ಈಗ ನಮಗೆ ಹೂ ಕೊಡಬೇಕಾದ್ರೆ ಅನೇಕ ವಿದ್ಯಾರ್ಥಿನಿಯರು ಬಗ್ಗೆ ನಮಸ್ಕಾರ ಮಾಡಲಿಕ್ಕೆ ಬಂದರು, ಖುಷಿ ಆಯಿತು. ಮರೆತು ಹೋಗಿತ್ತು. ತಂದೆ ತಾಯಂದಿರಿಗೆ, ಹಿರಿಯರಿಗೆ ನಮಸ್ಕಾರ ಮಾಡುವುದನ್ನು ಕಾಣುವುದು ಮರೆತೇ ಹೋಗಿತ್ತು ನಮಗೆ. ಅಂತಹ ಕೆಲಸವನ್ನು ನೀವು ಮಾಡಿದ್ದೀರಿ. ಮುಂದಿನ ದಿನಗಳಲ್ಲಿ ಕೂಡ ಈ ಸಂಸ್ಕೃತಿಯನ್ನು ಉಳಿಸುವಂತಹ ಕೆಲಸ, ಎಲ್ಲರೂ ಒಂದಾಗಿ ಬಾಳುವಂತಹ ಕೆಲಸ ಆಗಬೇಕಾಗಿದೆ. ಮೂರು ಸಾಗರ ನೂರು ಮಂದಿರ ದೈವ ಸಾಸಿರವಿದ್ದರೆ, ಒಬ್ಬ ಕವಿ ಹೇಳ್ತಾನೆ ನಮ್ಮ ದೇಶದ ಬಗ್ಗೆ, ಮೂರು ಸಾಗರ ನೂರು ಮಂದಿರ ದೈವ ಸಾಸಿರವಿದ್ದರೆ. ನಮಗೆಲ್ಲ ಮೂರು ಸಾಗರ ನೂರು ಮಂದಿರ ದೈವ ಸಾಸಿರ ಎಲ್ಲ ಇದೆ. ಗಂಗೆ ಇದ್ದರೆ, ಭೂಮಿ ಇದ್ದರೆ, ಗಿರಿ ಹಿಮಾಲಯವಿದ್ದರೆ. ನಮಗೆ ಗಂಗೆ ಇದೆ, ಭೂಮಿ ಇದೆ, ಗಿರಿ ಹಿಮಾಲಯ ಇದೆ. ವೇದವಿದ್ದರೆ, ಸಿಂಧುವಿದ್ದರೆ, ಘನ ಪರಂಪರೆ ಇದ್ದರೆ, ಇವೆಲ್ಲ ಅದಾವ ನಮಗೆ. ವೇದ ಇದೆ, ಸಿಂಧು ಇದೆ, ಘನ ಪರಂಪರೆ ಇದೆ. ಏನು ಸಾರ್ಥಕ ಮನೆಯ ಜನರೇ ಮಲಗಿ ನಿದ್ರಿಸುತ್ತಿದ್ದರೆ. ಇವೆಲ್ಲ ಇದ್ದರೂ ಕೂಡ ಮನೆಯ ಜನ ಮಲಗಿ ನಿದ್ರಿಸುತ್ತಿದ್ದರೆ ಏನು ಸಾರ್ಥಕ ಅಂತ ಕೇಳ್ತಾರೆ. ನಾವ್ಯಾರೂ ನಿದ್ರಿಸುವುದು ಬೇಡ, ನಮ್ಮ ಸಂಸ್ಕಾರವನ್ನು, ನಮ್ಮ ಸಂಸ್ಕೃತಿಯನ್ನು ಮುಂದುವರಿಸಿಕೊಂಡು ಹೋಗೋಣ ಅಂತ ಹೇಳ್ತಾ ಕೊನೆಯದಾಗಿ ಒಂದು ಮಾತು ಹೇಳ ಬಯಸ್ತೇನೆ. ಕಬೀರದಾಸರ ದೋಹೆಯಲ್ಲಿ ಒಂದು ಮಾತು ಬರ್ತದೆ, ಜಬ್ ಹಮ್ ಪೈದಾ ಹುಯೆ, ಜಬ್ ಹಮ್ ಪೈದಾ ಹುಯೆ ಹಮ್ ರೋಯೆ ಜಗ ಹಸೆ. ಏನಾಯಿತು ಅಂತಂದರೆ, ನಾವು ಹುಟ್ಟಿದಾಗ ನಾವು ಅಳತಿದ್ದೆವು, ಇಡೀ ಜಗತ್ತು ನಗ್ತಿತ್ತು. ಯಾಕೆ ನಗ್ತಿತ್ತು? ಹುಟ್ಟಿದಾಗ ಈತ ಅಳತಿದ್ದ, ಮನೆಯವರಿದ್ದವರೆಲ್ಲ ಖುಷಿ ಆಯಿತು, ಎಂಥ ಚಂದನ ಗಂಡು ಹುಟ್ಟಿತು, ಎಂಥ ಚಂದ ಹೆಣ್ಣು ಹುಟ್ಟಿತು ಅಂತ. ಇಡೀ ಜಗತ್ತು ನಗುತ್ತಿತ್ತು, ನಾವು ಅಳತಿದ್ದೆವು. ಜಬ್ ಹಮ್ ಪೈದಾ ಹುಯೆ ಹಮ್ ರೋಯೆ ಜಗ ಹಸೆ ಐಸೆ ಕರ್ನಿ ಕರ್ ಜಾವೋ.
ನೀವು ಬದುಕಿನಲ್ಲಿ ಇಂಥ ಕೆಲಸ ಮಾಡಿ ಹೋಗಬೇಕಲ್ಲ. ಐಸೆ ಕರ್ಣಿ ಕರ್ಜಾವೋ ಹಮ್ ಹಸೆ ಜಗರೋಯೆ. ನಾವು ನಕ್ಕೊಂತ ಹೋಗ್ತಿರ್ಬೇಕು, ಜಗತ್ತು ಅಳ್ತಿರ್ಬೇಕು. ಅಂಥ ಕೆಲಸವನ್ನು ನೀವು ಮಾಡಿರಿ ಅಂತ ಹೇಳ್ತಾ ನನಗೆ ಇಲ್ಲಿ ತನಕ ಕರೆಸಿ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ರಿ. ತುಂಬ ಸಂತೋಷ ಕೊಟ್ಟಂತಹ ದಿನ ನನಗಿವತ್ತು. ಅತ್ಯಂತ ಆತ್ಮೀಯವಾದಂತಹ, ಸರಳವಾದಂತಹ, ಮನಸ್ಸಿಗೆ ತಟ್ಟುವಂತಹ, ಆತ್ಮವನ್ನು ಮುಟ್ಟುವಂತಹ ಈ ಕಾರ್ಯಕ್ರಮಕ್ಕೆ ನನ್ನನ್ನು ಕರೆಸಿದ್ರಿ. ತಮಗೆಲ್ಲ ಧನ್ಯವಾದಗಳನ್ನು ಅರ್ಪಿಸಿ ನಾನು ಎರಡು ಮಾತುಗಳನ್ನು.